ಬೆಂಗಳೂರಿನಲ್ಲಿ ಇವತ್ತು ಕೂಡ ಧಾರಾಕಾರವಾಗಿ ಮಳೆ ಸುರಿದಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ನಿಮ್ಗೆ ಕೆ ಆರ್ ಮಾರ್ಕೆಟ್ ಅಲ್ಲಿ ತೋರಿಸ್ತಾ ಇದ್ವಿ, ಈಗ ತೋರಿಸ್ತಾ ಇರುವಂತಹ ದೃಶ್ಯಾವಳಿಗಳು ಈಗ ಮಲ್ಲೇಶ್ವರಂನದ್ದು. ಮಲ್ಲೇಶ್ವರಂನಲ್ಲಿ ಸುಮಾರು ನಾಲ್ಕಕ್ಕೂ ಹೆಚ್ಚಿನ ಮರಗಳು ಧರೆಗುರುಳಿರುವಂತದ್ದು. ಅದು ಏಯ್ಟೀನ್ತ್ ಕ್ರಾಸ್ ಬಳಿ ಸಾಕಷ್ಟು ಮರಗಳು ಧರೆಗುರುಳಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಸಮಸ್ಯೆ ಉಂಟಾಗಿದೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಮಂಜು, ನೋಡ್ತಾ ಇದ್ದೀವಿ ಮಲ್ಲೇಶ್ವರಂನಲ್ಲಿ ಮರಗಳು ಧರೆಗುರುಳಿದ್ದಾವೆ ಮತ್ತು ಒಂದ್ ಕಡೆ ಮಳೆಯ ಅವಾಂತರ ಸಾಕಷ್ಟು ಇತ್ತು, ಸಮಸ್ಯೆಯನ್ನ ಎದುರಿಸಬೇಕಾಯ್ತು ಅಲ್ಲಿನ ಜನ. ಹೇಗಿದೆ ಪರಿಸ್ಥಿತಿ ಈಗ?
ಪೃಥ್ವಿ, ಇವತ್ತು ಸಂಜೆ ಬೆಂಗಳೂರಿನಲ್ಲಿ ಸುರಿದಂತಹ ಮಳೆಯಿಂದಾಗಿ ಸಾಕಷ್ಟು ಅನಾಹುತಗಳು ಸಂಭವಿಸಿದೆ. ಅದರಲ್ಲೂ ಪ್ರಮುಖವಾಗಿ ನೀವು ನೋಡ್ತಾ ಇರ್ಬೋದು, ಈಗ ನಾನು ಮಲ್ಲೇಶ್ವರಂನ ಏಯ್ಟೀನ್ತ್ ಕ್ರಾಸ್ನಲ್ಲಿ ಇದ್ದೀನಿ. ಏಯ್ಟೀನ್ತ್ ಕ್ರಾಸ್ನ ಈ ಒಂದು ಜಂಕ್ಷನ್ ಏನಿತ್ತು, ಈ ಒಂದು ಜಂಕ್ಷನ್ ಅಲ್ಲಿ ಸುಮಾರು ಐದಕ್ಕೂ ಅಧಿಕ ಮರಗಳು ಈಗಾಗಲೇ ನೆಲಕ್ಕೆ ಉರುಳಿ ಬಿದ್ದಿವೆ. ಜೊತೆಗೆ ಅರ್ಧ ಗಂಟೆಯಿಂದಲೂ ಕೂಡ ಅಷ್ಟೇ ಬಿದ್ದಂತಹ ಮರಗಳನ್ನ ತೆರವು ಮಾಡುವಂತಹ ಕೆಲಸವನ್ನ ಈಗಾಗಲೇ ಪೊಲೀಸರು ಖುದ್ದಾಗಿ ಮಾಡ್ತಿದ್ದಾರೆ. ಯಾಕಂದ್ರೆ ಇದುವರೆಗೂ ಕೂಡ ಅಷ್ಟೇ ಯಾವುದೇ ಒಬ್ಬ ಬಿಬಿಎಂಪಿಯ ಸಿಬ್ಬಂದಿ ಆಗಿರ್ಬೋದು ಅಥವಾ ಮರ ತೆರವು ಮಾಡುವಂತ ಕೆಲಸಕ್ಕೆ ಯಾರೂ ಕೂಡ ಅಷ್ಟೇ ಬಂದಿಲ್ಲ. ಈ ನಿಟ್ಟಿನಲ್ಲಿ ಪೊಲೀಸರೇ ಖುದ್ದಾಗಿ ಈಗಾಗಲೇ ಮಚ್ಚನ್ನ ಹಿಡಿದು ಅವರನ್ನು ಕೊಂಬೆಗಳನ್ನ ಕಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಪೊಲೀಸರಿಗೂ ಕೂಡ ಅಷ್ಟೇ ಇಲ್ಲಿನ ಸ್ಥಳೀಯರೇ ಸಾಕಷ್ಟು ಒಂದು ಸಾಥನ್ನ ಕೊಡ್ತಿದ್ದಾರೆ. ಯಾಕಂದ್ರೆ ಪೊಲೀಸರು ಒಂದಿಬ್ರು ಮಾಡುವಂತಹ ಕೆಲಸ ಅಲ್ಲ ಇದು. ಯಾಕಂದ್ರೆ ನಾಲ್ಕೈದು ಬೃಹತ್ ಆಕಾರದ ಮರಗಳು ಈ ಒಂದು ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಡ್ಯಾಮೇಜ್ ಕೂಡ ಆಗಿದೆ. ಸಾಕಷ್ಟು ಬೈಕ್ಗಳು ಕೂಡ ಅಷ್ಟೇ ಜಖಂ ಆಗಿದೆ. ಒಂದು ನಾಲ್ಕೈದು ಕಾರುಗಳು ಕೂಡ ಅಷ್ಟೇ ಈಗಾಗಲೇ ಈ ಒಂದು ಸ್ಥಳದಲ್ಲಿ ಜಖಂ ಆಗಿರುವಂತದ್ದು. ಈ ದೃಶ್ಯದಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಬೃಹತ್ ಆಕಾರದ ಕೊಂಬೆಗಳು ಏನ್ ಬಿದ್ದಿದೆ ಅವುಗಳನ್ನ ತೆರವು ಮಾಡುವಂತಹ ಕೆಲಸವನ್ನ ಖುದ್ದಾಗಿ ಪೊಲೀಸರೇ ಮಾಡ್ತಿದ್ದಾರೆ. ಪೊಲೀಸರು ಇಷ್ಟು ದಿನ ಲಾಠಿ ಹಿಡಿದು ಬಂದೋಬಸ್ತನ್ನ ಮಾಡ್ತಿದ್ರು. ಈಗ ಎಲ್ಲೋ ಒಂದ್ ರೀತಿ ಮಚ್ಚಿಡಿದು ಆ ಒಂದು ಬಿದ್ದಂತಹ ಕೊಂಬೆಗಳನ್ನ ತೆರವು ಮಾಡುವಂತಹ ಕೆಲಸವನ್ನು ಕೂಡ ಈಗಾಗಲೇ ಖುದ್ದಾಗಿ ಪೊಲೀಸರೇ ಮಾಡ್ತಿದ್ದಾರೆ. ಪೊಲೀಸರ ಜೊತೆಗೆ ಸ್ಥಳೀಯರು ಕೂಡ ನೀವು ನೋಡ್ತಾ ಇರ್ಬೋದು, ಈ ಒಂದು ಸುತ್ತಮುತ್ತ ಇದ್ದಂತಹ ಸ್ಥಳೀಯರಾಗಿರ್ಬೋದು ಅಥವಾ ಬೈಕ್ ಆಗಿರ್ಬೋದು, ವಾಹನದ ಸವಾರರೆಲ್ಲರೂ ಕೂಡ ಅಷ್ಟೇ ಜೊತೆಗೂಡಿ ಅವರು ಎಲ್ಲರೂ ಕೂಡ ತೆರವು ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಒಂದು ಎರಡು ಅನಾಹುತಗಳಲ್ಲ ಈ ಒಂದು ಮಳೆಯಿಂದ ಆಗಿರುವಂತದ್ದು. ನೀವೊಂದು ಅಲ್ಲೂ ಮತ್ತೊಂದು ಕಾರ್ ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ಕೊಂಬೆ ಬಿದ್ದು ಆ ಒಂದು ಕಾರು ಕಂಪ್ಲೀಟ್ ಆಗಿ ಜಖಂ ಕೂಡ ಆಗಿದೆ. ಐದು ಮರಗಳು ಬಿದ್ದಂತಹ ಅನಾಹುತಕ್ಕೆ ಮಲ್ಲೇಶ್ವರನ ಏಯ್ಟೀನ್ತ್ ಕ್ರಾಸ್ ನಲ್ಲಿರುವಂತಹ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ ಅಂತ ಹೇಳ್ಬೋದು. ಜೊತೆ ನೀವು ನೋಡ್ತಾ ಇರ್ಬೋದು, ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ಮರಗಳು ಈ ಒಂದು ಸ್ಥಳದಲ್ಲಿ ನೆಲಕ್ಕೆ ಬಿದ್ದಿರುವಂತಹದ್ದು. ಪ್ರಮುಖವಾಗಿ ಈ ಒಂದು ಐಷಾರಾಮಿಯ ಕಾರುಗಳು ಕೂಡ ಅಷ್ಟೇ ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಮತ್ತೊಂದು ಕಾರ್ ಕೂಡ ಕಂಪ್ಲೀಟ್ ಆಗಿ ಕಾರ್ನ ಮೇಲ್ಭಾಗಕ್ಕೆ ನಾಲ್ಕೈದು ಕೊಂಬುಗಳು ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ಕಾರು ಕೂಡ ಅಷ್ಟೇ ಸಂಪೂರ್ಣವಾಗಿ ಜಖಂ ಆಗಿದೆ. ಕೇವಲ ಕಾರುಗಳಷ್ಟೇ ಅಲ್ಲದೆ ರಸ್ತೆ ಬದಿಯಲ್ಲಿ ನಿಂತಿದ್ದಂತಹ ಬೈಕ್ಗಳು ಸಂಪೂರ್ಣವಾಗಿ ಜಖಂ ನೀವು ನೋಡ್ತಾ ಇರ್ಬೋದು ಈ ಒಂದು ದೃಶ್ಯದಲ್ಲಿ. ಯಾಕಂದ್ರೆ ರಸ್ತೆ ಬದಿಯಲ್ಲಿ ಸಾಕಷ್ಟು ಟೂ ವೀಲರ್ಗಳನ್ನು ಕೂಡ ಪಾರ್ಕ್ ಮಾಡಿದ್ರು. ಆ ನಿಟ್ಟಿನಲ್ಲಿ ಆ ಒಂದು ಟೂ ವೀಲರ್ಗಳ ಮೇಲೆ ಕೂಡ ಅಷ್ಟೇ ಆ ಒಂದು ಕೊಂಬೆಗಳು ಬಿದ್ದಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಟೂ ವೀಲರ್ಗಳು ಡ್ಯಾಮೇಜ್ ಕೂಡ ಆಗಿದೆ. ಇನ್ನೊಂದು ಅದೃಷ್ಟವಶಾತ್ ಅಂತ ಹೇಳ್ಬೋದು, ಯಾಕಂದ್ರೆ ಈ ಒಂದು ಕಾರ್ ಏನ್ ಕಾಣ್ತಿದೆ ಇದು ರಸ್ತೆಯ ಮಧ್ಯಭಾಗದಲ್ಲಿ ನಿಂತಿರುವಂತಹ ಕಾರು. ಈ ಒಂದು ಕಾರಿನಲ್ಲಿ ಸುಮಾರು ಮೂರರಿಂದ ನಾಲ್ಕು ಜನ ಪ್ರಯಾಣ ಮಾಡ್ತಿದ್ರಂತೆ. ಮಳೆ ಜೋರಾಗಿತ್ತಂತ ತಕ್ಷಣವೇ ಎಲ್ಲಿ ಯಾವಾಗ ಕೊಂಬೆಗಳು ಬೀಳೋಕೆ ಶುರುವಾಯ್ತು ಆ ಒಂದು ಕಾರು ಚಾಲಕ ತನ್ನ ಚಾಣಾಕ್ಷತೆಯಿಂದ ಅಲ್ಲಿಂದ ಇಳಿದು ಅವರು ಎಸ್ಕೇಪ್ ಆಗಿದ್ದಾರೆ. ಒಂದು ವೇಳೆ ಆ ಕಾರ್ ಏನಾದ್ರೂ ಇನ್ನೊಂದು ಸ್ವಲ್ಪ ಮುಂದೆ ಬಂದಿದ್ದಂತ ವೇಳೆಯಲ್ಲಿ ಒಂದು ಪ್ರಾಣಾಪಾಯ ಕೂಡ ಅಷ್ಟೇ ಸಂಭವಿಸುವಂತ ಸಾಧ್ಯತೆ ಇತ್ತು. ಯಾಕಂದ್ರೆ ಆ ಒಂದು ಕಾರ್ನಲ್ಲಿ ಇದ್ದಂತ ಅವರೆಲ್ಲರೂ ಕೂಡ ಅಷ್ಟೇ ಆ ಚಾಣಾಕ್ಷತೆಯಿಂದ ಎಸ್ಕೇಪ್ ಆಗಿದ್ದಾರೆ.
Okay
ಜೊತೆಗೆ ಅವರೆಲ್ಲರೂ ಕೂಡ ಇಲ್ಲಿಂದ ಇಳಿದು ಹೋಗಿದ್ದಾರೆ. ಸೊ ನೋಡಿ ನೋಡುತ್ತಿದ್ದಂತೆ ನಾಲ್ಕೈದು ಮರಗಳು ಏಕಾಏಕಿ ನೆಲಕ್ಕುರುಳಿದ್ದು ಇಂತಹ ಒಂದು ಅನಾಹುತ ಇಲ್ಲಿ ಸೃಷ್ಟಿಯಾಗಿದೆ. Prithvi.
okay thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.